74ನೇ ಇಸ್ವಿನಲ್ಲಿ ಥಿಯೇಟ್ರು ಇನಾಗ್ರೇಷನ್ ಆಗಿದ್ದು. ಆಗ ಇನ್ನೂ ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ. ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಥಿಯೇಟರು, ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರಾಗ. ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ. ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕು ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ. ಇದುವರೆಗೂ ಇದು ನಂಬರ್ 1 ಥಿಯೇಟರ್ ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ. ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು, kaveritheatr ಅಂತಂದರೆ ಒಂದು ಹೆಸರುವಾಸಿಯಾಗಿದೆ. ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದ್ಬಿಟ್ಟಿದೆ. ಹಾಗಾಗಿ ಇದು ಕಟ್ಟಿ ಇವತ್ತಿಗೆ 11ನೇ ತಾರೀಕಿಗೆ 50 ವರ್ಷ ಆಯಿತು. ಜನವರಿ 11ನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆಗಾದ್ಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ 11th ಜನವರಿ 1974ರಲ್ಲಿ. ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ವಿ. ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ ಥಿಯೇಟರು. ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ. ಭಾಳ
ಚಿರಪರಿಚಿತ.
ಚಿರಪರಿಚಿತವಾದ ಥಿಯೇಟರು
ಮೊದಲನೇ ಯಾವ ಸಿನಿಮಾ ಅಲ್ಲಿ ರಿಲೀಸ್?
ಬಂಗಾರದ ಪಂಜರ.
ಬಂಗಾರದ ಪಂಜರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು. ಅದಾದಮೇಲೆ ಇದೆಲ್ಲ ಆಯಿತು.
ಅದು ಕೂಡ 50 ವರ್ಷ ಕಂಪ್ಲೀಟ್ ಮಾಡಿದೆ.
ಅದೇ 50 ವರ್ಷ ಕಂಪ್ಲೀಟ್ ಆಗಿದೆ ಅದು.
ಹಾಂ, ಅದು 50 ವರ್ಷ ಕಂಪ್ಲೀಟ್ ಆಗಿದೆ ಬಂಗಾರದ ಪಂಜರ. ನಮ್ಮಲ್ಲಿ ಶಂಕರಾಭರಣಮು ಒಂದು 32 ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ.
ಹ್ಞೂ.
ಅದಾದಮೇಲೆ ಆಮೇಲೆ ಬಂದು ಪ್ರೇಮದ ಕಾಣಿಕೆ 9 ವಾರ ಓಡಿದೆ.
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
9 ವಾರ ಓಡಿದೆ.
ಆಮೇಲೆ ದಿಲ್ವಾಲ ದುಲ್ಹನಿಯಾ 22 ವಾರ ಓಡಿದೆ.
ಇದು ಬೆಂಗಳೂರಿಗೆ ಕಲೆಕ್ಷನ್ ಲೆಕ್ಕದಲ್ಲಿ ನಮ್ಮದೇ ದೊಡ್ಡದಲ್ವಾ?
ಹಾಂ, ಇಲ್ಲ ಇಲ್ಲ, ಇದೆ ಬೇರೆ ಇದೆ, ಅದಿದೆ ದಿಲ್ವಾಲ ಇದೆ.
ಕೆ ಕೆ
ಆಮೇಲೆ ಇಂಡಿಯನ್ 100 ಡೇಸ್ ಆಗಿದೆ ತಮಿಳು.
ಹ್ಞೂ.
ಮೊದಲ 100 ಡೇಸ್ ಆಗಿರೋದು ಯಾವುದು?
ಮೊದಲು 100 ಡೇಸ್ ಶಂಕರಾಭರಣಂ.
ಇತ್ತೀಚೆಗೆ ಯಾವ್ದಾಗಿದೆ?
ಇತ್ತೀಚೆಗೆ ಯಾವುದೂ ಆಗಿಲ್ಲ. ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲಾನು ಎಲ್ಲ.
ಹ್ಞೂ.
ಕಾವೇರಿ ಥಿಯೇಟ್ರಲ್ಲಿ 100 ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲಿಮೇ ಆಗಿರುತ್ತೆ ಮೋಸ್ಟ್ಲಿ.
ಜಾಸ್ತಿ ಯಾವ್ದು ಕಲೆಕ್ಷನ್ ತಂದು ಕೊಟ್ಟಿದೆ?
ನಮ್ಮದು ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಈಗ 50 ವರ್ಷ
ಅದಾದಮೇಲೆ ನೆಕ್ಸ್ಟು ಇದು ಬಂದು ಯಾವುದು KGF ಬಂದು ಪಾರ್ಟ್ 2 ಬಂದು ಅದು ಹೈಯೆಸ್ಟ್ ಕಲೆಕ್ಷನ್ ಅದು.
ಹ್ಞೂ ಹ್ಞೂ ಹೈಯೆಸ್ಟ್ ಕಲೆಕ್ಷನ್.
ಹಾಂ,
ಇಲ್ಲಿ ಹೀರೋಗಳು ಯಾರ್ಯಾರು ವಿಸಿಟ್ ಕೊಟ್ಟು ಹೋಗಿದ್ದಾರೆ?
ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ್ ಟೈಮಲ್ಲಿ. ಆಮೇಲೆ ರಾಜೇಶ್ ಖನ್ನಾ ಬಂದಿದ್ದಾರೆ. ಇದು ಬಂದು ಇದು ಅದು ಆತಿ ಮೇರೆ ಸಾಥಿ ರಾಜೇಶ್ ಖನ್ನಾ ಬಂದಿದ್ದಾರೆ.
rajanikant.
ಅವರು rajanikant ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ. ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರ್ ಆಗಿ ಬರ್ತಾರೆ ಇಲ್ಲಿಗೆ.
ಇದು ಅಣ್ಣವ್ರ ಕುಟುಂಬಕ್ಕೂ ಈ ಥಿಯೇಟರ್ಗೆ ಯಾವ ರೀತಿ ಸಂಬಂಧ?
ಇದು ಒಂದು 95ನಲ್ಲಿ ನಾವು ಇದು ಒಂದು ರಿನೋವೇಷನ್ ಮಾಡಿದಾಗ ಆವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ. ಅವರು ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ. ಅದಾದಮೇಲೆ ravichandran ಫೇವರೇಟ್ ಅವ್ರಿಗಿದು. ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾಯಿದ್ರು ಅವರು.
ಪ್ರೇಮಲೋಕ ಕೂಡ ರಿಲೀಸ್ ಆಗಿದೆ.
ಹಾಂ, ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿತ್ತು.
ಹೌದು, ಪ್ರೇಮಲೋಕ ಇಲ್ಲ.
ದರ್ಶನ್ ಮತ್ತು ಕಿಚ್ಚ ಸುದೀಪ್ ಸರ್ ಫಿಲಿಮ್ಸ್ ಇಲ್ಲಿಲ್ಲ.
ಹಾಂ, ಎಲ್ಲ ಹಾಕ್ತೀವಿ, ಅವ್ರದ್ದು ಆಗ್ತಾಯಿದೆ.
ಈಗ 50 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಮಾಡಿದೆ.
ಸೊ ಯಾವ ರೀತಿ ಸಂತಸ ಇದೆ ನಿಮಗೆ?
ಒಳ್ಳೇದು, ಒಂಥರ ಖುಷಿ ಆಗ್ತಾ ಇದೆ. 50 ವರ್ಷ ಬಂದ್ವಲ್ಲ, ಇಷ್ಟು ದಿನ ಬಂದು ಬರೋದೇ ಹೆಚ್ಚು. 50 ವರ್ಷ ಬಂದಿದ್ದೀವಿ, ಇನ್ನೂ ಒಂದು 50 ವರ್ಷ ಹೋಗಲಿ ಅಂತ ಕೇಳ್ಕೊಳ್ತೀವಿ.
ಇತ್ತೀಚೆಗೆ ಥಿಯೇಟರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹಾಂ,
ಆದರೂ ಈಗ ನಿಮ್ಮ ಥಿಯೇಟರ್ ಒಂದು 50 ವರ್ಷ ಕಂಪ್ಲೀಟ್ ಮಾಡಿರೋದು ಏನು ಅನ್ನಿಸುತ್ತೆ ಸರ್ ನಾರ್ಮಲ್?
ಕಂಪ್ಲೀಟ್ ಮಾಡಿದೆ, ಒಂಥರ ಖುಷಿ ಆಗ್ತಾ ಇದೆ.
ಹಾಂ ಹಾಂ ಹಾಂ.
ಹ್ಞೂ,
ಥಿಯೇಟ್ರ್ ಉಳಿಸ್ಕೊಡ್ಬೇಕನ್ನೋ ಆಸೆನೇ ಇದೆ ಸರ್.
ಇದೆ ಇದೆ, ಉಳ್ಕೊಂಬ ಆಸೆ ಇದೆ.
ಉಳಿಸ್ಕೋಬೇಕಂತ ಆಸೆ ಇದೆ, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಾಗತ್ತೆ.
ಹಂಗಂಗೆ ನಾವು ಬದಲಾಗ್ಬೇಕಲ್ವಾ?
ಸೊ ಯಾವ ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿಗಳನ್ನ ಆ್ಯಡ್ ಮಾಡಿದ್ದಾರೆ ಥಿಯೇಟ್ರಲ್ಲಿ?
ಹ್ಞೂ,
ಯಾವ ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ದಾರೆ ಥಿಯೇಟ್ರಲ್ಲಿ?
ಇವಾಗೆಲ್ಲ ಇವಾಗ ಆ್ಯಸ್ ಇವಾಗ ಹೆಂಗಿದೆ ಎಲ್ಲನೂ ಆ್ಯಡ್ ಮಾಡಿದ್ದೀವಿ.
ಇಲ್ಲ, ಸೌಂಡ್ ಸಿಸ್ಟಮಲ್ಲಿ ಏನೇನು ಚೇಂಜಸ್ಸು,
ಹಾಂ, ಎಲ್ಲ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ. ಚೇರ್ಸ್ಗೆ ಪ್ರೊಜೆಕ್ಷನು, ಹಾಂ, ಸ್ಕ್ರಾಬಲ್ದು ಪ್ರೊಜೆಕ್ಟ್ರು, ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ.
ಪ್ರೊಜೆಕ್ಟರು ಯಾವುದಿದೆ, ಸೌಂಡ್ ಸಿಸ್ಟಮ್.
ಯಾವುದೇನು ಹೊಸದು ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ.
ಮೊದಲ ಫಿಲಿಮ್ಗೆ ಟಿಕೆಟ್ ರೇಟ್ ಏನಾಗಿತ್ತು ಸರ್?
ಅದು ಬಂದು ಗಾಂಧಿ ಕ್ಲಾಸು, ಇದು ಬಂದು 50 ಪೈಸಾ ಇತ್ತು. ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ, ಅದು ಬಂದು 1 ರೂಪಿ 20 ಪೈಸಾ. ಬಾಲ್ಕನಿ ಬಂದು 2 ರುಪೀಸ್ ಏನೋ ಇತ್ತು.
ಈಗ ಸರ್?
ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ 500 ರೂಪಾಯಿನೂ ಇಡ್ತೀವಿ, ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಇಡ್ತೀವಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.